ಸಂಕ್ಷೇಪ ರೂಪದ ಪದಗಳು. Dictation start. ಅಭಿನಂದನೆ, ಅಪ್ರಯೋಜಕ, ಅತ್ಯವಶ್ಯ, ಅತ್ಯವಶ್ಯಕ, ಅನುಭವಶಾಲಿಗಳು, ಅದೃಷ್ಟವಶಾತ್, ಅಧ್ಯಾಪಕ, ಅಂಧಶ್ರದ್ಧೆ, ಅವಿಚ್ಛಿನ್ನ, ಅವಿಶ್ವಾಸ ನಿರ್ಣಯ, ಅವಶ್ಯಕ, ಅಸಹಕಾರ, ಆಸ್ತಿಭಾರ, ಅಂಥವರಲ್ಲಿ, ಅಂಗವಿಕಲ, ಅಭ್ಯುದಯ, ಅಂಕಿಅಂಶಗಳು, ಆದರ್ಶಪ್ರಾಯ, ಆಧಾರರಹಿತ, ಆದಷ್ಟು ಜಾಗ್ರತೆ, ಆದಿಯಾಗಿ, ಆಧುನಿಕ, ಆನಂದಬಾಷ್ಪ, ಹಿತೋಪತಿಶಯ, ಇಂಥವರಲ್ಲಿ, ಇಂಥವರಿಗೆಲ್ಲ, ಇರತಕ್ಕ, ಇಹಪರ, ಉಪಾಧ್ಯಕ್ಷರು, ಉತ್ತಮೋತ್ತಮ, ಉದ್ದಟತನ, ಊರ್ಜಿತಾವಸ್ಥೆ, ಔದ್ಯಮಿಕ, ಔಷಧೋಪಚಾರ, ಎಂಥವರಿಗೆಲ್ಲ, ಐತಿಹಾಸಿಕ, ಒಳಗೊಂಡು, ಕರ್ನಾಟಕ, ಕತ್ತರಿ ನಿರ್ಣಯ, ಕರಾರುವಾಕ್ಕು, ಕೃಪಾಕಟಾಕ್ಷ, ಕ್ರಮಕ್ರಮೇಣ, ಕಾರ್ಯಕಲಾಪ, ಕಾರ್ಯದಕ್ಷತೆ, ಕಾರ್ಯಕ್ಷೇತ್ರ, ಕಾರ್ಯಕ್ರಮ, ಕಾರ್ಯನಿರ್ವಹಣೆ, ಕಲಾಕೃತಿಗಳು, ಕಳ್ಳ ಸಾಗಾಣಿಕೆ, ಕಷ್ಟ ನಷ್ಟ, ಕಷ್ಟ ಪರಿಸ್ಥಿತಿ, ಕಷ್ಟ ನಿಷ್ಠುರ, ಕಷ್ಟ ನಿವಾರಣೆ, ಕೈಗಾರಿಕೆ, ಕೇಂದ್ರೀಕರಿಸು, ಕಂಡುಹಿಡಿ, ಕುಂದುಕೊರತೆ, ಕಾರ್ಮಿಕ, ಕೃಷಿ ಕೈಗಾರಿಕೆ, ಕ್ರಿಸ್ತಪೂರ್ವ, ಗೃಹವಸತಿ, ಚಟುವಟಿಕೆ, ಚಂದ್ರಮಂಡಲ, ಚಲನವಲನ, ಚಲನಚಿತ್ರ, ಜಗದೀಶ್ವರ, ಜನಜಂಗುಳಿ, ಜನಜೀವನ, ಜನಜನಿತ, ಜನಜಾಗ್ರತೆ, ಚುನಾವಣೆ, ಜನಾಂಗ, ಜನರಲ್ ಆಸ್ಪತ್ರೆ, ಜನಸಂಖ್ಯೆ, ಜನ್ಮಸ್ಥಾನ, ಜನ್ಮಜಾನ್ಮೆ, ಜನಹಿತಕಾರಕ, ಜೀವಮಾನ, ಜಾತೀಯತೆ, ತೋಟಗಾರಿಕೆ, ತುಲನಾತ್ಮಕ, ತಳಿರು ತೋರಣ, ತಂದೆ ತಾಯಿಗಳು, ತಹಸೀಲ್ದಾರ್, ತಾಂಡವವಾಡು, ತೃಪ್ತಿಪಡಿಸು, ದಕ್ಷಿಣ ಭಾರತ, ದುಂದುಗಾರಿಕೆ, ದವಸ ಧಾನ್ಯಗಳು, ದಿಗ್ಮಂಡಲ, ದುಷ್ಪರಿಣಾಮ, ದೊಡ್ಡ ದೊಡ್ಡ, ದೋಷಾರೋಪಣೆ, ದೈವ ಸಂಕಲ್ಪ, ಧೈರ್ಯಸ್ಥೈರ್ಯ, ಧೈರ್ಯೋತ್ಸಾಹ, ದ್ವೇಷಾಸೂಯೆ, ದೇಶೀಯ ಸಂಸ್ಥಾನ, ದೇಶ ಹಿತಚಿಂತಕ, ನಮಗಿಂತಲೂ, ನಗರೀಕರಣ, ನಿಶಸ್ತ್ರೀಕರಣ, ನಿಯಮಾವಳಿ, ನಿರಾತಂಕ, ನಿರ್ಲಿಪ್ತ, ನೈಸರ್ಗಿಕ, ನಿವಾರಿಸು, ನಿಷೇಧಾಜ್ಞೆ, ತೀವ್ರ, ನಿಷ್ಪಕ್ಷಪಾತ, ನಿಮ್ಮಂಥವರು, ನಿವಾರಣೆ, ನಿವಾರಣೋಪಾಯ, ನ್ಯಾಯಾಧೀಶರು, ನ್ಯಾಯಾಧಿಪತಿ, ನಿರಕ್ಷರ ಕುಕ್ಷಿ, ನೇತಾರೀಕು, ಪಂಚಾಯತಿ, ಪಟ್ಟಾಭಿಷೇಕ, ಪಾಕಿಸ್ತಾನ, ಪತ್ರ ವ್ಯವಹಾರ, ಪರಿಪಾಲನೆ, ಪರಿಶ್ರಮ, ಪಾದಚಾರಿ, ಪರೋಪಕಾರ, ಪಕ್ಷಪಾತ, ಪಾಶ್ಚಾತ್ಯ ಪಾಶ್ಚಾತ್ತಾಪ, ಪುನರ್ವ್ಯವಸ್ಥೆ, ಪಂಚವಾರ್ಷಿಕ ಯೋಜನೆ, ಪ್ರಬಲ ಪ್ರಾಬಲ್ಯ ಪ್ರಬದ್ಧತೆ, ಪ್ರಭುತ್ವ, ಪ್ರಮುಖರು, ಪ್ರಜಾನುರಾಗ, ತ್ವರಿತ, ಪ್ರಜಾಪ್ರಭುತ್ವ, ಪ್ರಜಾಸತ್ತಾತ್ಮಕ, ಪ್ರಾಧ್ಯಾಪಕ, ಪ್ರಸ್ತಾಪ, ಬಗೆಹರಿಸು, ಭೇದಭಾವ, ಬೇಕು ಬೇಕಾಗಿ, ಬ್ರಾಹ್ಮಣೇತರ, ಭ್ರಷ್ಟಾಚಾರ, ಮೀನುಗಾರಿಕೆ, ಮಾನ್ಯ ಸಭಾಪತಿಯವರು, ಮಾನ್ಯ ಸಭಾಧ್ಯಕ್ಷರು, ಮರಮುಟ್ಟುಗಳು, ಮಾರ್ಕೆಟುಗಳು, ಮಹಾಸ್ವಾಮಿ, ಮಹಾಸಭೆಯವರು, ಮಹಾಶಯರೇ, ಮಂತ್ರಿಮಂಡಲ, ಮುಂದಾಲೋಚನೆ, ಮಠಾಧಿಪತಿ, ಮುಸಲ್ಮಾನ, ಮೇಲ್ಮಟ್ಟ, ಮೈಸೂರು ಸಂಸ್ಥಾನ, ಯಥೋಚಿತ, ಯಥಾಪ್ರಕಾರ, ಯಾವ ರೀತಿ, ರಚನಾತ್ಮಕ, ರಸಾಯನಶಾಸ್ತ್ರ, ರಾಜ್ಯಪಾಲರು, ರಾಜ್ಯ ಸರ್ಕಾರ, ರಾಜೀನಾಮೆ, ರಾಜ್ಯಭಾರ, ರಾಷ್ಟ್ರಭಾಷೆ, ರಾಷ್ಟ್ರಾಧ್ಯಕ್ಷ, ರಾಕ್ಷಸೀಕೃತ್ಯ, ರಾಜಾಧಿರಾಜ, ರಾಜಕಾರಣಿ, ರಾಷ್ಟ್ರೀಕರಣ, ರಿಯಾಯಿತಿ, ರಿಯಾಯಿತಿ ದರ, ಲಂಚ ರುಷುವತ್ತು, ಲಂಚಗುಳಿತನ, ಲೇಣಿದೇಣಿ, ಲೇವಾದೇವಿ, ವರ್ಣಾಶ್ರಮ ಧರ್ಮ, ವಹಿಸಿಕೊಳ್ಳು, ವಾಣಿಜ್ಯೋದ್ಯಮಿಗಳು, ವಂಶಪಾರಂಪರ್ಯ, ವಿದ್ಯುಚ್ಛಕ್ತಿ, ವಿದ್ಯಾರ್ಥಿ, ವಿಧಾನ ಪರಿಷತ್ತು, ವಿಧಾನಸಭೆ, ವಿಷಾದಕರ, ವಿನಾಶಕಾರಕ, ವೈಸ್ ಚಾನ್ಸಲರ್, ಸಮಾಜ ಜೀವನ, ಸಮಾಜವಾದ, ಸಹಕಾರ ಸಂಘ, ಸಹಿಸಲಾರದಷ್ಟು, ಸಂಬಳ ಸಾರಿಗೆಗಳು, ಸಮಾಲೋಚನೆ, ಸಾರ್ವಜನಿಕ, ಸರ್ವಾನುಮತ, ಸರ್ವಾಧಿಕಾರಿ, ಸಾಧನ ಸಂಪತ್ತುಗಳು, ಸಾಂಕ್ರಾಮಿಕ, ಸಾಯಂಕಾಲ, ಸಂಯುಕ್ತ ಸಂಸ್ಥಾನ, ಸುಗ್ರೀವಾಜ್ಞೆ, ಸುವರ್ಣ ಮಹೋತ್ಸವ, ಸ್ಪಷ್ಟೀಕರಿಸು, ಸ್ವಾಗತ ಮಂಡಳಿ, ಸುಸ್ವಾಗತ, ಸಂಘ ಸಂಸ್ಥೆಗಳು, ಶೀಘ್ರಲಿಪಿ, ಶತಮಾನೋತ್ಸವ, ಶ್ರದ್ಧೆ ವಹಿಸಿ, ಶಿಕ್ಷಣ ಸುಧಾರಣೆ, ಶಾಂತಿ ಸುವ್ಯವಸ್ಥೆ, ಶಾಂತಿ ಸ್ಥಾಪನೆ, ಹಿತಚಿಂತಕ, ಹಣಕಾಸು, ಹಣ ಸಂಪಾದನೆ, ಹಣ್ಣು ಹಂಪಲು, ಹೆಣ್ಣು ಮಕ್ಕಳು, ಹಾಹಾಕಾರ, ಹಿತರಕ್ಷಣೆ, ಹೃದಯಂಗಮ, ಹೃದಯ ಭೇದಕ. ಹಿಂದೂಸ್ತಾನ, ಹಿಂಸಾತ್ಮಕ.